Friends, good morning. So ಇವತ್ತು ಬೆಳಗ್ಗೆ ಬೆಳಗ್ಗೆ ಗಾರ್ಡನ್ನು. ನಾನೊಂದು 2 ದಿವಸ ಊರಲ್ಲಿ ಇರಲಿಲ್ಲ, ಹಾಗಾಗಿ ಗಾರ್ಡನ್ ಎಲ್ಲ ಒಂಥರ ಗಲೀಜಾಗೈತೆ. ಸೊ ನೀರೆಲ್ಲ ಹಾಕೀನಿ, ಇಷ್ಟೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡಿನಿ ಇವಾಗ ಸದ್ಯಕ್ಕೆ ನಾನು. ಅದಾದಮೇಲೆ ಗಿಡಗಳಲ್ಲಿ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಈ ಥರ ನೋಡಿರಿ ಫ್ಲೈಸ್ ಬಂದವ. ಸೊ ಅದಕ್ಕೆಲ್ಲ ಸ್ವಲ್ಪ ಸ್ಪ್ರೇ ಹಾಕಬೇಕು, ಸಾಯಂಕಾಲ ಹಾಕ್ತೀನಂತ. ಸೊ ಈ ಸತಿ ನಿಮ್ಮ ಜೊತೆ ನೋಡೋಣ, ಶೇರ್ ಮಾಡ್ಕೊತೀನಿ ಹಾಕಿದಂದರೆ ಸಾಯಂಕಾಲ. ಇನ್ನು ಎಲ್ಲದರಲ್ಲೂ ನೀರೆಲ್ಲ ಕೊಟ್ಟಿನಿ ರಾತ್ರಿಗೆ, ಎಲ್ಲದರಲ್ಲೂ ಹೂವು ಎಲ್ಲ ಇದ್ವು. ಸೊ ನೋಡಿರಿ, ಮತ್ತೆ 2 ದಿವಸದಲ್ಲಿನೇ ಮತ್ತೆ ಇಷ್ಟೊಂದು ಒಂಥರ ಗಲೀಜು ಗಲೀಜಾದಂಗೆ ಆಗೈತೆ, ಎಲ್ಲ ಎಲೆಗಳೆಲ್ಲ ಉದುರಿದಾವ. ಆ್ಯಕ್ಚುಲಿ ಏನಂದ್ರೆ ಕೆಲವೊಂದಿಷ್ಟು ಗಿಡಗಳು ಬೇಡ ಅಂತ ಬಿಟ್ಟಿರ್ತೀವಿ, ಆದ್ರೂ ತೆಗಿಯೋಕ್ಕಾಗಿರಲ್ಲ, ಹಾಗಾಗಿ ಗಲೀಜು ಜಾಸ್ತಿ ಆಗಿರುತ್ತೆ. ಇದು ಸೀಸನ್ನು ಇವಾಗ. ಸೊ ಇದರಲ್ಲಿ ಒಂದಿಷ್ಟು ಹೂವು ತೊಗೋಬೇಕಂದ್ರೆ ಸರಿಗೆ ಅದನ್ನು ಗೊಬ್ಬರ ಎಲ್ಲ ಹಾಕ್ಕೋಬೇಕು. ನೋಡೋಣ ಈ ಸತಿ ಯಾವ್ಯಾವ ಕಲರ್ ಬರ್ತಾವಂತ. ಇದು ಲಾಲ್ಬಾಗಿಂದ ನಮ್ಮ ಫ್ರೆಂಡ್ ಒಬ್ರು ಕಳಿಸಿದ್ರಲ್ಲ, ಅಲ್ಲಿಂದಿದು. ನೋಡೋಣ ಇದರಲ್ಲಿ ಹೂವು ಬರ್ತವೇನಂತ. ಇನ್ನೊಂದು ಸ್ವಲ್ಪ ಮಣ್ಣೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೋಬೇಕು. ಅದರಲ್ಲಿ ಹೂವು ಚೆನ್ನಾಗಿ ಬಂದದ. ಇದರಲ್ಲೂ ಇದು ಫುಲ್ಲು ಗೊಬ್ಬರ ಆಗಿದೆ. ಇದರಲ್ಲಿ ಎಷ್ಟೊಂದು ಅರ್ಥವಾಂಶ ಆಗಿರ್ತಾವಂದರೆ ಅಷ್ಟು ಚೆಂದಾಗಿ ಅರ್ಥವಾಂಶ ಆಗಿರ್ತವೆ ಇದರಲ್ಲಿ. ಸೊ ಎಲ್ಲನೂ ಅಷ್ಟು ಬರೀ ಎಲೆಗಳಿದ್ವು ಇದರಲ್ಲಿ, ಅದು ಕಾಣಿಸ್ತಾನೆ ಇಲ್ಲ. ಅರಿಶಿನ ಲಾಸ್ಟಲ್ಲಿ ಮತ್ತೆ ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಹಾಕ್ಕೊಂಡಿದ್ದೀವೆಲ್ಲ. ಇವು ಬೆಳೆದ್ರೆ ಮತ್ತೆ ಬೇರೆ ಗಿಡಗಳು ಬೆಳೆಯೋಕ್ಕಾಗಲ್ಲ. ಸೊ ಇದರಲ್ಲಿ ಫಸ್ಟ್ ಹೂವು ಆಗಲಿ, ಆಮೇಲೆ ನೋಡೋಣ. ಸೊ ಇದರಲ್ಲೇ ಹಿಂಗೆ ಹುಡುಗಿ ಹುಡುಗಿ ಏನು ಮಾಡ್ತೀನಿ, ಇದೆಲ್ಲ ಇದ್ರಾಗೆ ಹಾಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹಾಗಾಗೋದ್ರಿಂದ ಜಾಸ್ತಿ ಗೊಬ್ಬರ ಹಾಕೋ ಅವಶ್ಯಕತೆ ಇರಲ್ಲ, ಅದು ಮತ್ತೆ ಗೊಬ್ಬರ ಆಗುತ್ತೆ ಅಂಥೇಳಿ. ಇದು ನೋಡಿರಿ ಎಷ್ಟೊಂದು ಚೆನ್ನಾಗಿದೆ. ಒಂದಿಷ್ಟು ಗಿಡಗಳು ತೆಗಿಬೇಕು, ಒಣಗಿರೋದೆಲ್ಲ, ಇಲ್ಲಾಂದ್ರೆ ಚೆನ್ನಾಗಿ ಕಾಣಿಸ್ತಿಲ್ಲ ಅವೆಲ್ಲ, ಹಾಗಾಗಿ ತೆಗಿಬೇಕು. ಸೊ ಇದರಲ್ಲಿ ಕಾಯಿ ವಜ್ಜಿಗೆ ಗಿಡನೇ ಬಾಳ್ಬಿಟ್ಟದ ಇದು. ಸೊ ಅಷ್ಟೊಂದು ಕಾಯಿಗಳಿದಾವೆ ಇದರಲ್ಲಿ. ಮತ್ತು ಹೊಸ ಚಿಗುರು ಹೂವು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ಯಾವ ನೋಡಿರಿ. ಇದಂತೂ ಬಂಪರ್ ನಂಗೆ ಈ ಸತಿ ಈ ಗಿಡದಲ್ಲಿ ಇಷ್ಟೊಂದು ಹೂಗಳೆಲ್ಲ ಬಂದಿದ್ದು. ಮತ್ತು ಇದರಲ್ಲೂ ಹೂ ಬರ್ಲಿಕ್ಕತ್ತಾವ ನೋಡ್ರಿ, ಎಲ್ಲ ಕಡೆ ಹೂ ಬರ್ಲಿಕ್ಕತ್ತಾವ ಈಗ. ಇದಂತೂ ಗಮ್ಮನ್ನತ್ತ ಆಮೇಲೆ ಸೇವಂತಿಗೆ ಗಿಡದಲ್ಲಿ ತೋರಿಸ್ತೀನಿ ನಿಮ್ಗೆ. ಇದೊಂದು ಕಲರ್ ಬಂದದ. ಸೊ ಇದು ಈ ಕಲರ್ ಬಂದಿದೆ ತೆಗಿಲ್ಲ, ನಾನು ಸೇವಂತಿಗೆ ಗಿಡ ಬೆಳೆಯೋಕೆ ಬಿಡಲ್ಲ. ಮತ್ತು ಇದರಲ್ಲಿನೇ ಇನ್ನೊಂದದೆ, ಇದು ಸ್ವಲ್ಪ ಯೆಲ್ಲೋ ಇಶ್ ಐತಿ ಇದು. ಆಮ್ಯಾಗ ಇದರಲ್ಲಿನೇ ಇದೊಂದಿದೆ ಫೈಯರ್ ಇದ್ರದ್ದು ಇಲ್ಲಿದೆ ನೋಡಿರಿ. ಸೊ ಒಂದಿಷ್ಟು ವೆರೈಟೀಸು ಅಲ್ಲೊಂದು ಅಲ್ಲೊಂದು ಇದ್ವು ಲಾಸ್ಟ್ ಟೈಮ್ದೆ. ಈ ಸತಿ ನಾನು ಯಾವೂ ತರಿಸಿಲ್ಲ. ಆಮೇಲೆ ಇದರಲ್ಲಿ ಒಂದು ಸಿಂಗಲ್ ಪೆಟಲ್ ಇದೆ ವೈಟು, ಇದರಲ್ಲಿ ಒಂದು ಸಿಂಗಲ್ ಪೆಟಲ್ ರೆಡ್ ಅದೇ. ಇನ್ನೊಂದರಲ್ಲಿ ಹೂ ತೋರಿಸ್ತೀನಿ ನಿಮಗೆ, ಯಾವ ಯಾವ ಕಲರ್ ಬಂದದ ಅಂತ. ಚೆನ್ನಾಗಿ ಬಂದದ ಅದು ಕಲರ್. ಇಲ್ಲಿ ತೋರಿಸ್ತೀನಿ, ಚೆನ್ನಾಗಿ ಬಂದದ ಕಲರ್ ನೋಡಿದ್ಮೇಲೆ ಅದು ಇಷ್ಟ ಆಯಿತು. ಅಲ್ಲಿದೆ ನೋಡಿ ಸಿಂಗಲ್ ಪೆಟಲ್ ವೈಟು. ಸೊ ಈ ರೀತಿ ಬಂದದ ಇದು. ಅದಾದಮೇಲೆ ಅಲ್ಲೂ ಅದೇ ಇದೆ, ಅಲ್ಲೂ ಅದೇ ಇದೆ. ಒಂದು ಪಿಂಕ್ ಒಂದದ, ಡಾರ್ಕ್ ಪಿಂಕ್, ಒಂದು ಲೈಟ್ ಪಿಂಕ್ ಅದ. ಇದು ಲೈಟ್ ಪಿಂಕ್ ಇಲ್ಲಿ ಇರೋದು. ಇನ್ನು ಇದರಲ್ಲಿರೋದು ನೋಡಿರಿ ಈ ಥರ ಕಲರ್ ಅದು, ಆರೆಂಜ್ ರೆಡ್ ಮಲ್ಟಿ ಪೆಟಲ್ ಐತಿ ಇದು. ಸೊ ಇದೊಂದು. ಸೊ ಇದಕ್ಕೆಲ್ಲ ಇವಾಗ ನಾನು ನೀಟಾಗಿ ಗೊಬ್ಬರ ಎಲ್ಲ ಕೊಟ್ಕೊಂಡು, ಇವೆಲ್ಲ ಗಿಡ ಬೆಳೆದಿರ್ತಾವಲ್ಲ, ಇವು ತೆಗಿಯೋದೇ ನನಗೊಂದು ದೊಡ್ಡ ಕೆಲಸ. ಸೊ ಇಷ್ಟು ಹೊಸ ಗಿಡಗಳು ನಾನು ಯಾವೂ ತೊಗೊಳ್ಳಿಲ್ಲ ಈ ಸತಿ. ಇವು ಆ್ಯಕ್ಚುಲಿ ಇರಲಿ, ಈ ಸತಿ ತರಕಾರಿ ಮಾಡಮ್ಮ ಅಂತ ಅಂದ್ಕೊಂಡಿದ್ದೆ. ನನಗೆ ತರಕಾರಿ ಬೇರೆ ಬೇರೆ ಜಾಸ್ತಿ ಆಗ್ಬಿಡ್ತು ಮನೇಲಿ, ಹಾಗಾಗಿ ನಾನು ಅದನ್ನ ಅಲ್ಲೇ ಬಿಟ್ಟೆ, ಅದನ್ನು ಮಾಡಲಿಲ್ಲ ನಾನು. ಅದಕ್ಕೆ ಪೆಸ್ಟ್ ಬಂದ್ಬಿಟ್ಟದು ಈಗ ಆಲ್ರೆಡಿ. ಸೊ ಇದು ಯಾವುದು ಯೂಸ್ ಮಾಡೋದು ಬೇಡ ಅಂಥೇಳಿ ಬಿಟ್ಬಿಟ್ಟೆ ನಾನು ಇದನ್ನು ಇಲ್ಲಿಗೆ. ಒಂದು ತೆಗಿಲಿಲ್ಲ ಅಂದರೆ ಮುಗೀತಿದು ಗಿಡಗಳದ್ದು ಅದೋಗತಿ. ಈ ಥರ ತೆಗೆದು ತೆಗೆದು ಹಿಂಗೆ ಗಿಡದಲ್ಲಿ ಹಾಕಿಟ್ರೆ, ಪಾಟ್ ಖಾಲಿ ಪಾಟ್ನಾಗ ಹಾಕಿಟ್ರೆ ಮುಗೀತು ನಮ್ಗೆ ಅದೇ ಗೊಬ್ಬರ. ನೋಡಿರಿ ಎಷ್ಟು ಅದೈತಿ ಇಲ್ಲೆಲ್ಲ. ಸೊ ಇದೆಲ್ಲ ಇದೆ, ಅದಕ್ಕೆ ನಾನು ತೆಗಿಬೇಕು, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಂಡು ಪೆಸ್ಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಇದೆಲ್ಲ ಗಾರ್ಡನ್ ಕ್ಲೀನ್ ಮಾಡ್ಕೋತೀನಿ ನಾನು ಆಮೇಲೆ ಬಂದು ಸಾಯಂಕಾಲ ಗಾರ್ಡನ್ ಕ್ಲೀನ್ ಮಾಡಿಕೊಂಡು ಈ ಒಣಗಿರೋದು ಬೆಳ್ಳಿ ಎಲ್ಲ ತೆಗೆದು ಸ್ಪ್ರೇ ಮಾಡ್ಕೊಂಡು ಹೋಗ್ತೀನಿ. ಸೊ ಇದು ಗಾರ್ಡನ್ನ ಇವತ್ತಿನ ಲುಕ್. ಇಲ್ಲಿ ನೋಡ್ರಿ ಎಷ್ಟು ಸೀಡ್ಸ್ ಆಗ್ಯಾವ, ಬಟ್ ಸೀಡ್ಸ್ ಯಾವು ಹಿಂಗಿದ್ರಾಗ ಬರವಲ್ಲು ಗಟ್ಟಿ ಗ್ರೋ ಆಗಂಗೆ. ಸೊ ನೋಡೋಣಂತ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಹಚ್ಚಿರೋವೆಲ್ಲನೂ ಬೆಳಿಲಿಕತ್ತಾವ ಚೆಂದಾಗಿ. ಇವನ್ ತೆಗಿತೀನಿ, ಇವು ಸೀಡ್ಸ್ ಆಗಿ ಎಲ್ಲ ಕಡೆ ಬಿದ್ದು ಮತ್ತು ಬೇರೆ ಗಿಡಗಳು ಬೆಳಿಲಿಕ್ಕೆ ಬಿಡಲ್ಲ ನೋಡ್ರಿ. ಇವೆಲ್ಲ ಅವು ದೊಡ್ಡವಾಗಿವಲ್ಲ ಇವೇ ಸೀಡ್ಸ್, ಸಣ್ಣ ಇದ್ದಾಗ ಹಿಂಗೆ ತೆಗೆದ್ರೆ ಈಸಿಲಿ ಹೋಗ್ಬಿಡ್ತದೆ ಇದು.